ಸಿಕ್ಕಿಲ್ಲ. ಜನಸಂಖ್ಯೆಗೆ ಅನುಗುಣವಾಗಿ 8% ಅಂತ ಹೇಳಿ ಅವ್ರಿಗೆ 7% ಚಿನ್ನಪ್ಪ ರೆಡ್ಡಿ ಆಯೋಗದಲ್ಲಿ ರೆಕಮೆಂಡೇಶನ್ ಮಾಡಿದರು. ಆದರೆ ಅವರಿಗೆ ಕೊಟ್ಟಿದ್ದು 1994ರಿಂದ 4%. ಉಳಿದವರಿಗೂ ಕೊಟ್ಟಿದ್ರ ಬಗ್ಗೆ ಮಾತಾಡ್ತಾ ಇಲ್ಲ ನಾನು. ಇವರಿಗೆ ಕೊಟ್ಟಿದ್ದು ಯಾಕಂದರೆ ಅವಶ್ಯಕತೆ ಅತ್ಯಂತ ಹಿಂದುಳಿದವರು, ಅವರಿಗೆ ಅವಶ್ಯಕತೆಗಿಂತ ಕಡಿಮೆ ರಿಸರ್ವೇಷನ್ ಕೊಟ್ಟಿದ್ದಾರೆ. ಅದಕ್ಕಾಗಿ ಯಾವ ರೀತಿ ಸರಿಪಡಿಸ್ತಾರಂತ ಅವರು ಉತ್ತರ ಕೊಟ್ಟರೆ ಕೊನೆಗೆ 2 ನಿಮಿಷ ನನ್ನ ಮತ್ತು ಉತ್ತರ ತಗೋತೀನಿ.
ಸರಿ ಸರಿ, ಉತ್ತರ ಸಚಿವರು.
ಮಾನ್ಯ ಸಭಾಪತಿಗಳೇ,
ಮಹಾಲಕ್ಷ್ಮಿ ಬನ್ನಿ.
ನಮ್ಮ
ಇದು ಉತ್ತರ ಬಂದಿದ್ದ
ಹಾಂ ಸರ್, ಬಂದಿದೆ.
ಎಲ್ಲಾರು ಅವರು. ಒಮ್ಮೆ 1 ಮಿನಿಟ್, 1 ಮಿನಿಟ್.
ಮಾನ್ಯ ಸಭಾಪತಿಗಳೇ, ನಮ್ಮ ಸಾಬಣ್ಣವರು
ಇದು ಬಂದು, ಇದು ಬಂದು, ಇದು ಬಂದಿದೆ.
ಇವರು RDPR minister sir, ಇದಕ್ಕೂ ಉತ್ತರ ಬಂದಿದೆ.
ಭಾಳ
ಹ್ಞೂ ಸರಿ, ಕರ್ಸಿ ಹೇಳ್ಬಿಡಿ ಅವ್ರಿಗೆ, ಹೇಳ್ಬಿಡಿ ಅವ್ರಿಗೆ.
ಪ್ರವರ್ಗ 1ರ ಬಗ್ಗೆ ಸವಿಸ್ತಾರವಾಗಿ ಚರ್ಚೆಯನ್ನು ಮಾಡಿದರೆ ನನ್ನ ಗಮನಕ್ಕೂ ತಂದಿದ್ದಾರೆ. ಈಗಾಗಲೇ ನಾನು ಉತ್ತರವನ್ನು ಕೊಟ್ಟಿದ್ದೀನಿ, ನಿಮಗೆ ಉತ್ತರವನ್ನು ಈಗಾಗಲೇ ಕೊಟ್ಟಿದ್ದೀನಿ.
ಅವ್ರ ಕ್ಲಾರಿಫಿಕೇಶನ್ ಹೇಳ್ಬಿಡಿ, ಅವ್ರು ಏನು ಕೇಳ ಕ್ಲಾರಿಫಿಕೇಶನ್ ಹೇಳ್ಬಿಡಿ.
ಅದರೊಳಗೆ ನಿಮಗೇನು ಕ್ಲಾರಿಫಿಕೇಶನ್ ಬೇಕಾಗಿದೆ ಅಂತಂತ ಹೇಳಿದರೆ ನಾನು ಸವಿಸ್ತಾರವಾಗಿ ಅದನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಶಾಂತಾರಾಮ್ ಕೇಳಿ ಅದೇನಂತೇಳಿ.
ಯಾಕಂದರೆ 3/2/1992ರೊಳಗೆ ಸರ್ವೋಚ್ಚ ನ್ಯಾಯಾಲಯ ಏನು ಹಿಂದುಳಿದ ಆಯೋಗ ರಚನೆ ಮಾಡಬೇಕು ಅಂತಂದು ಆದೇಶ ಆಯಿತು. ಅದಾದ ತಕ್ಷಣ 1/12/1997ರೊಳಗೆ ಆಯೋಗವನ್ನು ರಚನೆಯನ್ನು ಮಾಡಿದ್ವಿ. ಮೊಟ್ಟ ಮೊದಲನೇ ಆಯೋಗದ ಅಧ್ಯಕ್ಷರು LG ಹಾವನೂರವರು ಆದರು. ಅವರ ಆಯೋಗದ ಆದೇಶದಂತೆ ಅವರೇನು 1979ರೊಳಗೆ ಆದೇಶವನ್ನು ಹೊರಡಿಸಿದ್ರು ಮಾನ್ಯ ಸಭಾಪತಿಗಳೇ. ಅದರೊಳಗೆ 4 ಗುಂಪುಗಳನ್ನಾಗಿ ವಿಂಗಡಣೆ ಮಾಡಿದರು. ಹಿಂದುಳಿದ ಸಮುದಾಯಕ್ಕೆ ಮತ್ತು ಹಿಂದುಳಿದ ಜಾತಿ, ಹಿಂದುಳಿದ ಬುಡಕಟ್ಟು ಮತ್ತು ವಿಶೇಷ ಗುಂಪು ಅಂತ 4 ಮಾಡಿದರು ಮಾನ್ಯ ಸಭಾಪತಿಗಳು. ಅದರೊಳಗೆ ಶಿಕ್ಷಣಕ್ಕಾಗಿ ಮತ್ತು ಉದ್ಯೋಗಕ್ಕಾಗಿ ಡಿವೈಡ್ ಮಾಡಿದರು. ಶಿಕ್ಷಣಕ್ಕಾಗಿ ಹಿಂದುಳಿದ ಸಮುದಾಯಕ್ಕೆ 18% ಕೊಟ್ಟರು, ಉದ್ಯೋಗದೊಳಗೆ 20% ಕೊಟ್ಟರು. ಅದೇ ಹಿಂದುಳಿದ ಜಾತಿಗೆ 10% ಕೊಟ್ಟರು, ಉದ್ಯೋಗಕ್ಕೆ 10% ಕೊಟ್ಟರು. ಹಿಂದುಳಿದ ಬುಡಕಟ್ಟಿಗೆ ಶಿಕ್ಷಣಕ್ಕಾಗಿ 5%, ಉದ್ಯೋಗಕ್ಕಾಗಿ 5%, ವಿಶೇಷ ಗುಂಪು ಅಂತ 5% ಮತ್ತು ಉದ್ಯೋಗಕ್ಕಾಗಿ ಅದಕ್ಕೈತು. ಅಂದರೆ ಶಿಕ್ಷಣಕ್ಕಾಗಿ 38% ಕೊಟ್ಟರು, ಉದ್ಯೋಗಕ್ಕಾಗಿ 40% ಕೊಟ್ಟರು ಮಾನ್ಯ ಅಧ್ಯಕ್ಷ. ಅದಾದಮೇಲೆ ನ್ಯಾಯಮೂರ್ತಿ ಚಿನ್ನಪ್ಪ ರೆಡ್ಡಿ ನೇತೃತ್ವದ ಆಯೋಗನೂ ರಚನೆ ಆಯಿತು 1991. ಅವತ್ತು 91ರೊಳಗೆ ರಚನೆ ಆದಮೇಲೆ ಮಾನ್ಯ ಅಧ್ಯಕ್ಷರೇ, ಅವಾಗ ಅವರು ಪ್ರವರ್ಗ 1, ಪ್ರವರ್ಗ 2A
ಸಚಿವರೇ, ಅವ್ರೆಲ್ಲ ಗೊತ್ತಿದೆ ಅವ್ರಿಗೆ. ಈಗೇನು ಕೇಳ್ಯಾರ ನೋಡಿ ಅವರು, ಶೈಕ್ಷಣಿಕ ಪರಿಗಣಿತ ಅವೈಜ್ಞಾನಿಕ ಮೀಸಲಾತಿ ಪ್ರಮಾಣ ನಿಗದಿಪಡಿಸಬೇಕು ಅದು ಅದನ್ನ
ಅಲ್ಲ, ಅವರು ಮಾನ್ಯ ಅಧ್ಯಕ್ಷ ಪೂರ ಹೇಳಿದ್ರೆ ಹೇಳ್ತೀನಿ, ಅವರು ಕ್ಲಾರಿಫಿಕೇಶನ್ ಕೇಳಿದ್ರೆ ಅದೇನು ಕ್ಲಾರಿಫಿಕೇಶನ್ ಅಂತ ನಾನು
ಕೇಳಿ ಶಾಂತಾರಾಮ್, ಕೇಳಿ
ಒಂದೇ ನಿಮಿಷ.
ಕೇಳಿ.
ಸುಮ್ಮನೆ ಭಾಷಣ ಮಾಡ್ತಾರೆ.
ಸನ್ಮಾನ್ಯ ಸಭಾಪತಿಗಳೇ, ನನ್ನ ಕ್ಲಾರಿಫಿಕೇಶನ್ ಇಷ್ಟೇ. ಹಾವನೂರವರ ವರದಿ ಪ್ರಕಾರ BT ಮತ್ತು BCT ಅವೆರಡೂ ವರ್ಗಗಳಲ್ಲಿ ಬರ್ತಕ್ಕಂಥ ಜಾತಿಗಳನ್ನು ಸೇರಿಸಿ ಮೊದಲು ಎ ಗ್ರೂಪ್ ಆಗ್ತದೆ ವೆಂಕಟಸ್ವಾಮಿ ಆಯೋಗದ ಪ್ರಕಾರ, ನಂತರ ಇಲ್ಲಿ ಚಿನ್ನಪ್ಪರೆಡ್ಡಿ ಆಯೋಗದ ಪ್ರಕಾರ ಪ್ರವರ್ಗ 1 ಆಗ್ತದೆ. ಅಂದರೆ BTಗೆ 5% ಮತ್ತು BCTಗೆ 5%, 10%. ಮತ್ತು ಚಿನ್ನಪ್ಪರೆಡ್ಡಿ ಆಯೋಗದಲ್ಲಿ 7% ರೆಕಮೆಂಡೇಶನ್ ಮಾಡಿದ್ದಾರೆ ಅವರು. ನಾವು ಕೇಳ್ತಾ ಇರೋದಿಷ್ಟೇ, ನೀವು ದಯವಿಟ್ಟು 7% ಕೊಡ್ರಿ ಅಂತ ಹೇಳ್ತಾ ಇದ್ದೀನಿ. 8% ಜನಸಂಖ್ಯೆ ಇದೆ, ಅತ್ಯಂತ ಹಿಂದುಳಿದ ಜನಸಂಖ್ಯೆ. ಇವತ್ತು ಪರಿಶಿಷ್ಟ ಪಂಗಡದವರಿಗೆ ಜನಸಂಖ್ಯೆಗೆ ಅನುಸಾರವಾಗಿ ನೀವು ರಿಸರ್ವೇಷನ್ ಪ್ರಮಾಣ ನಿಗದಿ ಮಾಡ್ಬೇಕಂತ ಕೇಳ್ತಾ ಇದ್ದೀವಿ. ಅದೇ ರೀತಿ ಪರಿಶಿಷ್ಟ ಜಾತಿಯವ್ರಿಗೂ ಸಹ ಹೇಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಇಲ್ಲಿ ಅತ್ಯಂತ ಹಿಂದುಳಿದವರು ಇವರು, ನಾವು ಮತ್ತೇನು ಕೇಳ್ತಾ ಇಲ್ಲ. ಎಷ್ಟು ನೀವು ನಾವು ಕೊಟ್ಟ ಸಾಕು, ನಮಗೆ 30 ವರ್ಷದಲ್ಲಿ ಆಗಿರ್ತಕ್ಕಂಥ ಅನ್ಯಾಯವನ್ನು ನಾವು ತಾವು ಸರಿಪಡಿಸ್ತದಂತ ಆಗ್ತದೆ ಅಂತ ಹೇಳ್ತಾ ಇನ್ನೊಂದು ನಾನು ತಮ್ಮ ಗಮನಕ್ಕೆ ತರಲು ಇಷ್ಟಪಡ್ತೇನೆ. ನನಗೆ ಬಂದ ಮಾಹಿತಿ ಪ್ರಕಾರ ಭಕ್ತವತ್ಸಲ ಆಯೋಗದಲ್ಲಿ ಸರ್ಕಾರವು ಆಗಲೇ ಸ್ವೀಕಾರ ಮಾಡಿರ್ತಕ್ಕಂಥ ಶಿಫಾರಸುಗಳಲ್ಲಿ ಭಕ್ತವತ್ಸಲ ಆಯೋಗ 1, 2, 3, 4 ಅಂತ ಅಲ್ಲಿ ವರ್ಗೀಕರಣ ಮಾಡಿದೆ.
ಪ್ರತಾಪ್ ಸಿಂಗ್ ನಾಯ್ಕ್.
ಆ ಒಂದರಲ್ಲಿ ಮತ್ತು ಕೆಟಗರಿ 1ಗೆ ಸಂಬಂಧಪಟ್ಟಂತೆ ಅವರು ರೆಕಮೆಂಡೇಶನ್ ಮಾಡಿದ್ದಾರೆ. ಆದರೆ ಸರ್ಕಾರ 1, 2 ಸೇರಿಸಿ ಒಂದು ಗುಂಪು ಮಾಡಿದಂತಕ್ಕಂಥ ಒಂದು ಇದಿದೆ. ಏಕೆಂದರೆ ಹಿಂದುಳಿದ ವರ್ಗಗಳಲ್ಲೇ ನಾವು ಮತ್ತೆ ಏರುಪೇರು ಕಾಣ್ತೇವೆ. ಅತ್ಯಂತ ಹಿಂದುಳಿದ ವರ್ಗದ ಜಾತಿಗಳಿಗೆ ಇವತ್ತಿನವರೆಗೆ ರಾಜಕೀಯ ಪ್ರತಿನಿಧಿನೇ ಇಲ್ಲ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ. ಮತ್ತು ಯಾವಾಗ 75 ವರ್ಷ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸಾಗಿತ್ತು ಎಲ್ಲರೂ ರಾಜಕೀಯ ಒಂದು ಅಧಿಕಾರ ಬರಬೇಕಂತಕ್ಕಂಥದ್ದು. ಹಾಗಾಗಿ ದಯವಿಟ್ಟು ತಾವು ಭಕ್ತವತ್ಸಲದ ಒಂದು ಇದೆಯಲ್ಲ, ಅದಕ್ಕನುಸಾರವಾಗಿ ಮತ್ತು 7% ತಾವು ರಿಸರ್ವೇಷನ್ ಕೊಡಬೇಕು ಅಂತ ಆಗ್ರಹ ಮಾಡ್ತೀನಿ ನಾನು ದಯವಿಟ್ಟು.
ಸರಿ, ಸಚಿವರು.
ಇದ್ರ ಬಗ್ಗೆ ಮಾತಾಡ್ಲಿಕ್ಕೆ ನಂಗೆ ಒಂದು 2 ನಿಮಿಷ ಅವಕಾಶ ಕೊಡ್ಬೇಕಂತ.
ಇಲ್ಲ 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 ಸಚಿವರು.
ಮಾನ್ಯ ಸಭಾಪತಿಗಳೇ, ನಮ್ಮ ಸಾಬಣ್ಣವರು ಹೇಳಿದ್ರ ಪ್ರಕಾರ ನಿಜವಾಗ್ಲೂ 24/1994 94ರೊಳಗೆ ಚಿನ್ನಪ್ಪರೆಡ್ಡಿ ಆಯೋಗ 4 ವರ್ಗಗಳನ್ನಾಗಿ ವಿಂಗಡಣೆ ಮಾಡಿ ಅವತ್ತ 5%ನ್ನು ಕೊಡಬೇಕು ಅಂತ, ಪ್ರವರ್ಗ 1ಕ್ಕೆ 5% ಕೊಡಬೇಕಂತ ನಿರ್ಧಾರ ಆಯಿತು.
ಸರ್,
ಅದಾದ ತಕ್ಷಣ ಮತ್ತೊಂದು ಅದು ಮುಂದುವರೆದ ಭಾಗ ಚಿನ್ನಪ್ಪರೆಡ್ಡಿ ಆಯೋಗದೊಳಗೆ 25/7/1994ರೊಳಗೆ ಒಂದು ವರದಿಯ ಮತ್ತೊಂದು ವರದಿ ಮುಂದುವರೆದ ಭಾಗ ವರದಿ ಆಯಿತು. ಅದು ವಿಶೇಷವಾಗಿ ಅವಾಗ ಅವ್ರು ಹೇಳ್ದಂಗೆ 7%ನ್ನು ನಿಗದಿ ಆಯಿತು.
7% ಕೊಟ್ಟರು ಅವರು.
ಯಾವಾಗ? 1994 7ನೇ ತಿಂಗಳದೊಳಗೆ. ಅದಾದಮೇಲೆ ಮಾನ್ಯ ಅಧ್ಯಕ್ಷ ಸಭಾಪತಿಗಳೇ, 7% ಏನು ಆದೇಶ ಹೊರಡಿಸಿದ್ರು. ಹೊರಡಿಸಿದಾದ ಮೇಲೆ ಸುಪ್ರೀಂ ಕೋರ್ಟ್ನೊಳಗೆ ಒಂದು ಕೇಸ್ ಹಾಕಿದ್ರು. ಇಂದಿರಾ ಗೋಸಾನಿ ಅಂತ ಒಬ್ಬರು ಕೇಸನ್ನು ಹಾಕಿ ಅವತ್ತ ಸುಪ್ರೀಂ ಕೋರ್ಟ್ ಆದೇಶ ಒಂದು ಆದೇಶವನ್ನು ಮಾಡಿತು. ಏನು ಆದೇಶ ಮಾಡ್ತೆ ಅಂದರೆ, ಮೀಸಲಾತಿ 50%ಕ್ಕಿಂತನೂ ಹೆಚ್ಚಿರಬಾರ್ದು ಅಂತಂದು ಆದೇಶವನ್ನು ಮಾಡಿತು. ಆ ಆದೇಶದ ಪ್ರಕಾರ ಮತ್ತೆ ಚಿನ್ನಪ್ಪರೆಡ್ಡಿ ಆಯೋಗದ ವರದಿಯನ್ನು ಆಧರಿಸಿ 17/9/1994ರಲ್ಲಿ ಮತ್ತೊಂದು ಆದೇಶ ಆಯಿತು ಮಾನ್ಯ ಸಭಾಪತಿಗಳೇ. ಪ್ರವರ್ಗ 1ಕ್ಕೆ 4%, ಅವಾಗ 89 ಸಮುದಾಯಗಳಿತ್ತು ಅದಕ್ಕಿಂತ ಮೊದಲು. ಇದು ಆದಮೇಲೆ 4% ಆದ ಮತ್ತೆ ಏನು ರವಿವರ್ಮ ಕುಮಾರ್ ವರದಿ ಆದೇಶ ಮಾಡಿದೆ, 95 ಸೇರಿಸಿದ್ರು, 4% ಮಾಡಿದರು. ಪ್ರವರ್ಗ 2Aದೊಳಗೆ 15%ನ್ನು ಮಾಡಿದರು. ಮತ್ತು ಪ್ರವರ್ಗ 2B ಅದೊಳಗೆ 4%, ಪ್ರವರ್ಗ 3A 4%, ಪ್ರವರ್ಗ B 5% ಆಗಿ 32%ಗೆ ಫಿಕ್ಸ್ ಮಾಡಿ, 32%ಗೆ ಫಿಕ್ಸ್ ಮಾಡಿ SC STಗೆ ಅವತ್ತು 18%ನ್ನು ಫಿಕ್ಸ್ ಮಾಡೋಂಥ ಕೆಲಸ ಆಯಿತು. ಅದಕ್ಕೆ ಹಿಂಗಾಗಿ ಸುಪ್ರೀಂ ಕೋರ್ಟ್ ಆದೇಶದ ಅನ್ವಯ ಆಗಿ ಅವತ್ತ ಏನು ಚಿನ್ನಪ್ಪರೆಡ್ಡಿ ಆಯೋಗದ ವರದಿನೇ ಆಧಾರದ ಮೇಲೇ ನಾವು ಮಾಡಿದಂಥದ್ದು 2094ರೊಳಗೆ.
ಸನ್ಮಾನ್ಯ ಸಚಿವರೇ, ನನ್ನ ಪ್ರಶ್ನೆ ಇರೋದಿಷ್ಟೇ.
ಅದಕ್ಕೆ 30 ನೀವು ಹೇಳಿದ್ದು ನಮ್ಗೆ ಅರ್ಥ
ಇಲ್ಲ, ತಾವು
ಅಲ್ಲ
ಆಯ್ತು.
ಹೇಳೋದೆಲ್ಲ ನನಗೆ ಗೊತ್ತಿದೆ,
ಅಲ್ಲ, ನಾನು
ತಂಗಡಿಗೆ
ನಾನು ಅದನ್ನೇ ಅಧ್ಯಯನ
ಪೂರ್ಣ ಕೇಳಿ
ತಂಗಡಿಗೆ ಅವ್ರೇನು ಕೇಳ್ತಾರೆ
ಮಾಡೋದು ಸರ್.
ಸರ್.
ಕೇಳಿ, ಅವರು
ಏನಿಲ್ಲ ಸರ್,
ಈಗ
ಒಂದೇ ಪಾಯಿಂಟ್ ಕೇಳ್ತಾರೆ ಅಷ್ಟು ಹೇಳ್ಬಿಡಿ, ಅಷ್ಟು ಹೇಳ್ಬಿಡಿ.
ಏನಿಲ್ಲ, ಒಂದೇ ಪಾಯಿಂಟ್ ಸರ್. ತಾವು ಹೇಳೋದು ನನಗೆ, ನಾನು ಅದರಲ್ಲೇ ಮುಳುಗಿದ್ದೀನಿ, ಹೀಗಾಗಿ ನನಗೆ ಡಿಟೇಲಾಗಿ ಗೊತ್ತಿದೆ.
ಇದು ಸ್ವಲ್ಪ ಮಾತಾಡ್ರಿ.
ನಿಮ್ದು ಹೇಳಿ, ನಿಮ್ದು ಏನು ಹೇಳಿ.
ಹಾಂ, ಎಕ್ಸ್ಟ್ರಾ ಜಾತಿ ಸೇರಿಸಿ ಕಡಿಮೆ ಮಾಡಿರೋದು.
ತಾವು ಮಾಹಿತಿ ಕೊಡ್ತೋದಕ್ಕೆ ನಾನು ಧನ್ಯವಾದ ಅರ್ಪಿಸ್ತೇನೆ. ನನ್ನ ಉದ್ದೇಶ ಅಷ್ಟೇ, ಎಲ್ಲ ವರ್ಗಗಳಿಗೆ ಕಡಿಮೆ ಮಾಡಿದೇನಿಲ್ಲ, ಇವು ಅತ್ಯಂತ ಹಿಂದುಳಿದ ವರ್ಗಗಳಿಂದ ಕಡಿಮೆ ಆಗಿದೆ. ಇದನ್ನು ನೀವು ಜನಸಂಖ್ಯೆಗೆ ಅನುಸಾರವಾಗಿ 7% ಕೊಡ್ರಿ ಅನ್ನೋದಷ್ಟೇ ನಮ್ಮ ಉದ್ದೇಶ. ಮತ್ತು ಇನ್ನೊಂದು, ತಾವು ಮುಂದಿನ ದಿನಗಳೆಲ್ಲ ಪ್ರಯತ್ನ ಮಾಡಿರೋದು ಒಂದೇ ಒಂದು ನಮ್ಮ ಆಗ್ರಹ. ಎರಡನೇದೇನೆಂದರೆ, ಇಲ್ಲಿ ಈಗಾಗಲೇ SC STಗಳಿಗೆ ಕೊಡ್ತಕ್ಕಂಥ ಸವಲತ್ತುಗಳು ಫೀಸ್ ಎಕ್ಸಾಮ್ಷನ್ ಹಿಡ್ಕೊಂಡು ಕ್ಯಾಟಗರಿ 1ಗೂ ಕೊಡಬೇಕಂತದ ಸರ್. ಸರ್ಕಾರ ಆದೇಶ ಇದೆ ಮೊದಲು, ಆಮೇಲೆ ತೆಗೆದು ಹಾಕಿದ್ದಾರೆ. ಅದನ್ನು ತಾವು ಎಕ್ಸ್ಟೆಂಡ್ ಮಾಡಿ ಅಂತ ಹೇಳಿ.
ರೈಟ್,
ಮತ್ತೇನಿಲ್ಲ ಸರ್, 7% ಕೊಡ್ರಿ ನಮಗೆ. 7% ಕೊಟ್ಟರೆ ಸಾಕು, ನಮ್ಮ ಬೇರೆ
ಎರಡು ಪಾಯಿಂಟ್
ಸರಿ
ಬೇರೆ ಏನು ಬೇಕಿಲ್ಲ.
ಈ ವಿಚಾರ
ಮಾನ್ಯ ಸಭಾಪತಿಗಳೇ, 7%ನ್ನು ನಾವು ಹೆಚ್ಚಿಗೆ ಮಾಡೋಕ್ಕಾಗಲ್ಲ.
ಇಲ್ಲಿ ನಮ್ಮ ಲಿಮಿಟ್ ತೆಗಿಬೇಕು.
ಯಾಕಂದರೆ 50%ಕ್ಕಿಂತಲೂ ಹೆಚ್ಚು ಸುಪ್ರೀಂ ಕೋರ್ಟ್ ಆದೇಶ ಇರೋದ್ರಿಂದ ಪರ್ಸೆಂಟೇಜ್ ಜಾಸ್ತಿ ಮಾಡೋಕೆ ಕಷ್ಟದ ಕೆಲಸ. ಆದರೆ ಒಂದು ಅವ್ರು ಹೇಳಿದರು ಏನಂತಂದರೆ, ರವಿವರ್ಮ ಕುಮಾರ್ ವರದಿ ಆಧಾರದ ಮೇಲೆ ಕೆನೆ ಪದರು ಅಂದರೆ ನಾವು
6 ಗಂಟೆ ನಿಮ್ಮದು ಬರೋದು
Creamy layer,
ಏನು ಇದನ್ನು ಮಾಡ್ತೀವಿ, ಏನು
creamy layer.
ಕೂಡು ಕುಡು ಸರ್.
Creamy layer, ಅದನ್ನು ತೆಗೆದಿದೆ. SC ST ಮತ್ತು ಪ್ರವರ್ಗ 1ಕ್ಕೆ ತೆಗೆದು ಅವ್ರಿಗೆ ಎಲ್ಲರಿಗೂ SC ST ರೀತಿ ಯಾವ ರೀತಿ ನಾವು ಸವಲತ್ತನ್ನು ಕೊಡ್ತೀವಿ ಅದೇ ರೀತಿಯನ್ನು ಕೊಡುವಂಥದ್ದು. ಮತ್ತು ಅವರು ವಿದ್ಯಾರ್ಥಿಗಳ ಬಗ್ಗೆ ಹೇಳಿದ್ರು, ಈಗಾಗಲೇ ಅದನ್ನು ನಾವು ಮಾಡಿದ್ವಿ ಮಾನ್ಯ ಅಧ್ಯಕ್ಷ. ಹಿಂದುಳಿದ ವರ್ಗದ ಇಲಾಖೆಯಲ್ಲಿ ಅನುಷ್ಠಾನಗೊಳಿಸುವ ಎಲ್ಲ ಯೋಜನೆಗಳು, ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ನೀಡುವ ವಿದ್ಯಾರ್ಥಿ ವೇತನ, ಶುಲ್ಕ ಮರುಪಾವತಿ ಮತ್ತು ವಿದ್ಯಾಶ್ರೀ ಯೋಜನೆ ಪ್ರವರ್ಗ 1ಕ್ಕೆ ಸೇರಿದ ವಿದ್ಯಾರ್ಥಿಗಳಿಗೆ ವಾರ್ಷಿಕ ಪೋಷಕರ ವಾರ್ಷಿಕ ವರಮಾನ ಮಿತಿಯನ್ನು 2.5 ಲಕ್ಷಕ್ಕಿಂತ ನಿಗದಿಪಡಿಸಲಾಗಿದೆ. ಉಳಿದ ಪ್ರವರ್ಗಗಳಿಗೆ ಯಾವುದೇ ಮಿತಿಯನ್ನು ನಿಗದಿಪಡಿಸಲ್ಲ, 1 ಲಕ್ಷಕ್ಕೆ ನಿಗದಿಪಡಿಸಲಾಗಿದೆ ಅಂತ ಭಾಳ ಸ್ಪಷ್ಟವಾಗಿ ವಿದ್ಯಾರ್ಥಿಗಳಿಗೆ ಎಲ್ಲವನ್ನೂ ಮಾಡಿದ್ದೀವಿ. ಆದರೆ ಮಾನ್ಯ ಸಭಾಪತಿಗಳೇ ಎಲ್ಲರೂ ಅವರ ಅಭಿಪ್ರಾಯ 7% ಮಾಡಬೇಕು ಅಂತ. ಆದರೆ 7% ಯಾವುದ್ರೊಳಗೆ ತೆಗೆದು ಹಾಕಬೇಕು ಅನ್ನೋದನ್ನು, ಯಾಕಂದರೆ 50%ಕ್ಕಿಂತ ಹೆಚ್ಚಿಗೆ ನಮಗೆ ಮಾಡೋಕ್ಕೆ ಪ್ರಯೋಜನ ಇಲ್ಲ. ಯಾಕಂದ್ರೆ ಸುಪ್ರೀಂ ಕೋರ್ಟದ ಆದೇಶ.
SC STಗೆ ಏನು ಕೊಡ್ತೀರಿ ಅದೇ ರೀತಿಯಲ್ಲಿ ಕೊಡಿ ಅಂತಕ್ಕಂಥದ್ದೇ ಒಂದು.
ಹಾಂ ಸರಿ, ಹೇಳಿ ಹೇಳಿ.
ಶ್ರೀನಿವಾಸ್ ಶ್ರೀನಿವಾಸ್
ಸಭಾಪತಿಗಳೇ, ಅವಕಾಶಕ್ಕಾಗಿ ಧನ್ಯವಾದಗಳು.
ಶಾರ್ಟಾಗಿ ಶಾರ್ಟಾಗಿ.
ಕಣ್ ಕಾಣದೇ ಇರೋರಿಗೆ ಇದೊಂದು ಘೋರ ಅನ್ಯಾಯ ಅಂತೇಳಿ ನೇರಕ್ಕೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ನಾನು. ಕಣ್ ಕಾಣದೇ ಇರೋನ್ ತಗೊಂಡು ಕತ್ಲೆ ಕೋಣೆಯಲ್ಲಿ ಹಾಕಿ ಹೊಡ್ಕೊಳ್ರಿ ಅನ್ನೋ ಥರ ಪರಿಸ್ಥಿತಿ ಆಯಿತು. ಯಾಕೆ ಅಂತ ಹೇಳಿದ್ರೆ 7% ರಿಸರ್ವೇಷನ್ ನಿಗದಿ ಮಾಡಿದಾಗ ಇದ್ದಂಥ ಜಾತಿಗಳೆಷ್ಟು, 5% ರಿಸರ್ವೇಷನ್ ನಿಗದಿ ಮಾಡಿದಂಥ ಜಾತಿಗಳೆಷ್ಟು, ತದನಂತರಗಳಲ್ಲಿ ಅದನ್ನು ಕಡಿಮೆ ಮಾಡಿದಂಥ ಸಂದರ್ಭದಲ್ಲಿ ಹೆಚ್ಚು ಜಾತಿಗಳನ್ನು ಸೇರಿಸಿದಾಗ ಸಂಖ್ಯೆ ಜಾಸ್ತಿ ಆಗುತ್ತೆ. ಆದರೆ ರಿಸರ್ವೇಷನ್ ಯಾಕೆ ಕಡಿಮೆ ಮಾಡಿದ್ರು ಅನ್ನೋದೇ ಇಲ್ಲಿ ನಮ್ಮ ಮುಂದೆ ಇರುವಂಥ ಪ್ರಶ್ನೆ. ನೀವುಗಳು 53 ಜಾತಿಗಳಿದ್ದಂಥ ಸಂದರ್ಭದಲ್ಲಿ, 52 ಜಾತಿಗಳಿದ್ದಂಥ ಸಂದರ್ಭದಲ್ಲಿ 5%ನ್ನು ಘೋಷಣೆ ಮಾಡ್ತಾರೆ. ಅದ್ರ ಜೊತೆಗೆ ಏನು ಸೇರಿಸ್ತಾರೆ, 42 ಜಾತಿಗಳನ್ನು ಸೇರಿಸಿ 95 ಜಾತಿಗಳು ಮಾಡಿಬಿಟ್ಟು 4% ಮಾಡ್ತಾರೆ. ಅಂತ ಹೇಳಿದ್ರೆ ಸಂಖ್ಯೆ ಜಾಸ್ತಿ ಆಗುತ್ತೆ, ರಿಸರ್ವೇಷನ್ ಕಡಿಮೆ ಆಗುತ್ತೆ. ಅಲೆಮಾರಿಗಳು 46 ಅಲೆಮಾರಿ ಸಮಾಜಗಳಿದ್ದಾವೆ. ಅದರಲ್ಲಿ ಅಲೆಮಾರಿ ಸಮಾಜಗಳು ನೋಟಿಫೈಡ್ ಅಂಡ್ ಡಿನೋಟಿಫೈಡ್ ಟ್ರೈಬ್ಸ್ ಆಗಿ ಗುರುತಿಸಲ್ಪಟ್ಟಿದ್ದು ದೇವರಾಜ ಅರಸು ಕಾಲದಲ್ಲಿ. ತದನಂತರದಲ್ಲಿ BT ಆಯಿತು, ಆಮೇಲೆ ಗ್ರೂಪ್ ಎ ಆಯಿತು. ಯಾವಾಗ ಯಾವಾಗ ರಿಸರ್ವೇಷನ್ ಬದಲಾಯಿಸ್ಕೊಂಡು ಹೋಗ್ತಾ ಇರ್ತಾರೆ ಅವಾಗೆಲ್ಲ ಬರೀ ಅನ್ಯಾಯ ಮಾಡಿರೋದೆ, ನ್ಯಾಯ ಅಂತಕೂ ಕೊಟ್ಟಿಲ್ಲ ಅವ್ರಿಗೆ. ಮುಖ್ಯಮಂತ್ರಿಗಳು ನೆನ್ನೆ ಉತ್ತರ ಕೊಡ್ತಿದ್ದ ಸಂದರ್ಭದಲ್ಲಿ ಹೇಳಿದ್ರು ಇದೇ ವಿಚಾರವಾಗಿ, ಏನಂತ MBC most backward classes, most backward class ಅಂತ ಹೇಳಿದ್ರು. ಮೋಸ್ಟ್ ಬ್ಯಾಕ್ವರ್ಡ್ ಕ್ಲಾಸಸ್ ಅಂದ್ರೆ ಏನು? ರಿಸರ್ವೇಷನ್ ಕಡಿಮೆ ಮಾಡೋದಾ? ಮೋಸ್ಟ್ ಬ್ಯಾಕ್ವರ್ಡ್ ಕ್ಲಾಸಸ್ ಅಂದರೆ ಅವ್ರಿಗೆ ಏನು ರಿಸರ್ವೇಷನ್ ನಿಗದಿ ಆಗಿತ್ತೋ ಅದಕ್ಕಿಂತ ಹೆಚ್ಚಿಗೆ ಮಾಡೋದು. ಯಾಕಂತ ಹೇಳಿದ್ರೆ ಅವ್ರಿಗೆ ಸಮಾನಾಂತರವಾದ ಅವಕಾಶಗಳನ್ನು ಕಲ್ಪಿಸ್ಕೊಡ್ಬೇಕು, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಅವ್ರ ಮೇಲೆ ಬರಬೇಕು ಅಂತ ಹೇಳ್ಬಿಟ್ಟು. On par with the SC ST ಇತ್ತು ನಮಗೆ ಶಿಕ್ಷಣದಲ್ಲಿ. 2012ರಲ್ಲಿ 2020 ಯಾವ್ದಾ 2012 ಗೆಜೆಟ್ ನೋಟಿಫಿಕೇಶನ್ ಮಾಡ್ತಾರೆ. ಮಾಡಿದಂಥ ಸಂದರ್ಭದಲ್ಲಿ ಇದ್ದಿದ್ದಂಥ ಅವಕಾಶವನ್ನು ತೆಗೀತಾರೆ. ಯೂನಿವರ್ಸಿಟಿಗಳಲ್ಲಿ ರೋಸ್ಟರ್ ಪಾಯಿಂಟ್ ಮೇಂಟೈನ್ ಮಾಡ್ತಿಲ್ಲ. ದಾವಣಗೆರೆ ಯೂನಿವರ್ಸಿಟಿಯಲ್ಲಿ ನಾವು EC ನೀಡ್ಕೊಂಡು ಕೇಳಿದಾಗ ಏನು ನಿಮಗೆ 32 ಪೋಸ್ಟ್ ಕೊಟ್ಟಿದ್ರು, 32 ಪೋಸ್ಟ್ಗೆ ಕೆಟಗಿರಿ 1 2 ಕೊಡಬೇಕಂದ್ರೆ ನಾವು ಅದನ್ನು ಪಾಲನೆ ಮಾಡಲ್ಲ ಅಂತ ನೇರಕ್ಕೆ ನನಗೆ ಉತ್ತರ ಕೊಡ್ತಾನೆ. ನಾವು ಅದನ್ನು ಕೋರ್ಟ್ಗೆ ಆಗುವಂಥ ಪರಿಸ್ಥಿತಿ ಬಂದಿದೆ. ಇವತ್ತು ಯೂನಿವರ್ಸಿಟಿಗಳಲ್ಲಿ ಅನ್ಯಾಯ ಆಗ್ತಾ ಇದೆ. Fees equal to the general ಅವ್ರಿಗೆ equal to the fees collect ಮಾಡ್ತಿದ್ದಾರೆ. ಇದ್ದಂಥ on par with the SC ST ತೆಗೆದಾಕಿದ್ದಾರೆ ಅಂತ ಹೇಳಿದ್ರೆ ಅಲೆಮಾರಿಗಳು ಅಂತ ಹೇಳಿದ್ರೆ ಪೂರ್ತಿ ಮುಂದುವರೆದಿದ್ದಾರೆ ಅಂತ ಹೇಳ್ಬಿಟ್ಟ.
ಈ ಥರ ಸಂಪೂರ್ಣವಾಗಿ ಅನ್ಯಾಯ ಆಗ್ತಿರುವಂಥ ಸಂದರ್ಭದಲ್ಲಿ ಹೇಗೆ ಸರಿಪಡಿಸ್ತೀರಾ ಅಂತ ನಾವು ಕೇಳ್ತಿರೋದು. ನೀವು ಯಾರನ್ನ ಸೇರಿಸಿದ್ದೀರಾ, ಸಂಖ್ಯೆ ಜಾಸ್ತಿ ಆಗಿದೆ, ಸಂಖ್ಯೆಗೆ ಅನುಗುಣವಾಗಿ ನಮಗೆ ಅನುಕೂಲ ಮಾಡಿಕೊಡ್ರಿ ಅಂತ. ಎಷ್ಟು ಬಾರಿ ಪ್ರತಿಯೊಂದು ಸಲ ರಿಸರ್ವೇಷನ್ಸಲ್ಲಿ ವ್ಯತ್ಯಾಸ ಆದಾಗೆಲ್ಲ MBCಗಳಿಗೆ ಅನ್ಯಾಯ ಆಗಿದೆ.
ಸಾಕು, ನೀವು ಕೇಳ್ತೀರಿ
ಪಕ್ಕದ ರಾಷ್ಟ್ರಗಳಲ್ಲಿ MBCಗಳನ್ನ ಪ್ರತ್ಯೇಕವಾಗಿ ಗುರುತಿಸಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ MBCಗಳನ್ನ ಗುರುತಿಸುವಂಥದ್ದು ಹಾಗೇ ಇಲ್ಲ. ತಮಿಳುನಾಡಲ್ಲಿ ಮಾಡೋಕ್ಕಾಗುತ್ತೆ, ಆಂಧ್ರದಲ್ಲಿ ಮಾಡೋಕ್ಕಾಗುತ್ತೆ, ಕರ್ನಾಟಕದಲ್ಲಿ MBCಗಳಿಗೆ ಅವಕಾಶನೇ ಇಲ್ದಿದ್ದಂಥ ಮಾಡಿದಂಥ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ಭವಿಷ್ಯ ಏನು, ಸಮಾನಾಂತರವಾಗಿ ನಾವು ಸವಲತ್ತುಗಳನ್ನು ಪಡೆಯೋದು ಹೇಗೆ, ಯೋಜನೆಗಳನ್ನು ನಮ್ಗೆ ತಲುಪೋದು ಹೇಗೆ, ಇದೇ ನಮ್ಮ ಮುಂದೆ ಇರುವಂಥ ಸವಾಲುಗಳು. ಈ ಹೋರಾಟಗಳು ನಾವು ಪ್ರಾರಂಭ ಮಾಡಬೇಕು.
ಸಚಿವರೇ? ಉತ್ತರ ಹೇಳಿ, ಸಾಕು ಸಾಕು, ಉತ್ತರ ಹೇಳಿ ಬಿಡಿ ಶ್ರೀನಿವಾಸ್, ಉತ್ತರ ಹೇಳಿ, ಉತ್ತರ ಹೇಳಿ, ಉತ್ತರ ಹೇಳಿ.
ಪ್ರತಿಯೊಂದು ಶಾಶ್ವತ ಆಯೋಗದಲ್ಲಿ ಇದರೊಳಕ್ಕೆ ಜಾತಿಗಳನ್ನು ಸೇರಿಸ್ಕೊಂಡು ಹೋಗ್ತಾ ಇದ್ದಾರೆ.
ಮಾನ್ಯ
ಹಾಂ ಹೇಳಿ.
ನಿಮಿಷ, ಒಂದೇ ಒಂದು ನಿಮಿಷ. ಮಾನ್ಯ ಸಚಿವರು ಮತ್ತು ಸಾಬಣ್ಣವರು ಅವ್ರಿಗೆ ಬಹಳ ಅನುಭವ ಇರ್ತಕ್ಕಂಥವ್ರು. ಈ ಒಂದು ಮೀಸಲಾತಿ ವಿಚಾರ ಬಂದಾಗ, ಬೇರೆ ದೊಡ್ಡ ಜಾತಿಗಳ ಮೀಸಲಾತಿ ಬಂದಾಗ ಬಹಳ ಸಮಯ ಸಿಗುತ್ತೆ, ಸಣ್ಣ ಸಣ್ಣ ಜಾತಿಗಳ ಮೀಸಲಾತಿ ಬಂದಾಗ ಸಮಯ ಇರೋದಿಲ್ಲ. ನಾನು ಬಹಳ ದುಃಖದಿಂದ ಹೇಳ್ತಾ ಇದ್ದೀನಿ ತಮಗೆ.
ನನಗೆ ಹೇಳ್ತೀರಾ, ಯಾರು ಹೇಳ್ತೀರಿ?
ಆದ್ರಿಂದ ಸಾಬಣ್ಣವರು ಮತ್ತು ನಮ್ಮ ಮಂತ್ರಿ ಸಾಹೇಬರಿಬ್ಬರು ಹೇಳಿದ್ರು, ಮೊದಲನೇ ಆಯೋಗ ನಾಗನಗೌಡರ ಆಯೋಗ 1960ನೇ ಇಸ್ವಿನಲ್ಲಿ ಆದಾಗ ಅವರು ವರದಿ ಜಾರಿ ತಂದಾಗ 69% ಮೀಸಲಾತಿಯನ್ನು ಕರ್ನಾಟಕ ರಾಜ್ಯದಲ್ಲಿ ಕೊಟ್ಟರು. ಆದರೆ ಎಲ್ಲ ಹಿಂದುಳಿದ ವರ್ಗದವ್ರನ್ನೆಲ್ಲ ಸೇರಿದ್ರು. ಬಾಲಾಜಿ ಅಂತ ಹೇಳಿ 1963ನೇ ಇಸ್ವಿನಲ್ಲಿ ಸುಪ್ರೀಂ ಕೋರ್ಟ್ಗೆ ಹೋದಾಗ ಸುಪ್ರೀಂ ಕೋರ್ಟ್ ಏನು ಹೇಳುತ್ತೆ, ಎಂಫರಿಕಲ್ ಡೇಟಾ ಅಂದರೆ ಸಂಪೂರ್ಣವಾದ ದತ್ತಾಂಶಗಳಿಲ್ಲ, ಹಿಂದುಳಿದ ವರ್ಗದವ್ರು ಎಷ್ಟು ಜನ ಇದ್ದಾರೆ ಅಂತ ಹೇಳಿ. ಆದ್ರಿಂದ ದತ್ತಾಂಶ ಸಿಗೋವರೆಗೂ 50% ಮೇಲೆ ಹೋಗೋಂಗಿಲ್ಲ ಅಂತ ಹೇಳಿ. It's not a judgement, it's observation. ಅದನ್ನು ಆಸ್ ಗುಡ್ ಆಸ್ ಜಡ್ಜ್ಮೆಂಟ್ ಅಂತ ತಗೋತಾ ಇದ್ದಾರೆ.
It not suit.
ಅದನ್ನ ಇಟ್ಕೊಂಡು ಇರೋ 197 ಪ್ರವರ್ಗ 1 ಪ್ರವರ್ಗ 2 ಸೇರಿದ್ರೆ 197 ಜಾತಿಗಳಿದೆ. ಅದರಲ್ಲಿ ನಾವೊಂದು 10-11 ಜಾತಿಗಳಿದ್ದೀವಿ, MLAಗಳು MPಗಳು ಆಗಿದ್ದೀವಿ, ಇಲ್ಲ ಅಂತಲ್ಲ. ಬಾಕಿ 127 ಜಾತಿ ಮಾದೇವಪ್ಪನವರು ಇದ್ದಾರೆ. 127 ಜಾತಿಗೆ ಗ್ರಾಮ ಪಂಚಾಯತಿ ಬಿಡಿ, ಒಂದು ಸರ್ಕಾರಿ ನೌಕರಿ ಜವಾನ ದಿವಾನ ಬಿಟ್ಬಿಡಿ, ಜವಾನಿನ ಕೆಲಸ ಸಿಕ್ಕಿಲ್ಲ 127 ಜಾತಿಗಳಲ್ಲಿ. ಆದ್ರಿಂದ ಏನು ನಮ್ಮ ಶ್ರೀನಿವಾಸ್ ಅವರು ಮತ್ತು ಸಾಬಣ್ಣವರು ಹೇಳ್ತಾ ಇದ್ದಾರೆ, ಅದು ಸ್ವಲ್ಪ ಮಂತ್ರಿಗಳು ಗಂಭೀರವಾಗಿ ತೆಗೆದುಕೊಳ್ಬೇಕು. ಅವರು ಆಫೀಸರ್ಗಳು ಹೇಳಿದ್ ಸೀದಾ ಹೇಳ್ತಾ ಇದ್ದಾರೆ ಅವರು, ಹಂಗಾಗ್ಬಾರ್ದು.
ಹಾಂ,
ನೀವು ಕೂಡ ಅದೇ ಸಮುದಾಯದಿಂದ ಬಂದಿರೋರು ಸ್ವಲ್ಪ ಯೋಚನೆ ಮಾಡ್ಬೇಕಾಗತ್ತೆ.
ಸರ್ ಒಂದು ಇಷ್ಟೇ ಆಗ್ರಹ ಸರ್,
ಯಾಕಂದ್ರೆ
ಒಂದು ನಿಮಿಷ ಮಾತಾಡೋರು ಮಾತಾಡತ್ತಾರೆ.
ಸನ್ಮಾನ್ಯ ಮುಖ್ಯಮಂತ್ರಿಗಳು
ತಳವಾರ ತಳವಾರ
ಸರ್.
ಮುಗಿಸ್ತೀನಿ.
ಸಭಣ್ಣ ಮಾತಾಡ್ತಾರೆ ಅವರು, ಕೂಡಿ.
ಅದಾದ ಮೇಲೆ ಈಗ ಅದಾದ ನಂತರ ಹಾವನೂರವ್ರು ಬಂದಾಗ ಅದು ಕೂಡ 52% ಇದ್ದಿದ್ದು 32% ತಂದ್ಬಿಟ್ಟಿದ್ದಾರೆ. ಈಗ 50 ದಾಟಂಗಾಗ ಯಾರು ನೋಡಿ Indira Sawhney cases was union government ಅಂತೆಲ್ಲ ಹೇಳ್ತಾರೆ, ಆದರೆ ಅದು 50% ದಾಟ್ತಾನೆ ಇಲ್ಲ. ಅದಕ್ಕೋಸ್ಕರ ನಾವು ಕೂಡ ಒತ್ತಾಯ ಮಾಡ್ತಾ ಇದ್ದೀವಿ, ಜಾತಿ ಗಣತಿ ಆಗಬೇಕು, ಜನಗಣತಿ ಆಗಬೇಕು, ಯಾವ್ಯಾವ ಜಾತಿ ಎಷ್ಟಿದೆ ಅನ್ನೋದು ಅದಕ್ಕೆ ಸರಿಸಮಾನವಾದ ಅವಕಾಶಗಳು ಸಿಗಬೇಕಾದ್ರೆ ಜಾತಿ ಗಣತಿ ಆಗಬೇಕು ಅನ್ನೋದು ತಮ್ಮ ಮೂಲಕ ಒತ್ತಾಯ. ಇವರು ಇದ್ದಾರೆ, ಇವ್ರ ಸ್ನೇಹಿತರಿಗೂ ಹೇಳ್ತಾರೆ ಅಂತ ತಿಳ್ಕೊಂಡಿದ್ದೀನಿ, ತರ್ತಾರೆ ಅಂತಲೂ ಭಾವಿಸಿದ್ದೀನಿ.
ತಿಪ್ಪೇಸ್ವಾಮಿ,
2006-8ರಲ್ಲಿ ಏನು SC STಗೆ ವಿದ್ಯಾ ಸೌಲಭ್ಯಗಳನ್ನು ಕೊಟ್ಟಿದ್ದರು, ಯಾವುದನ್ನು ಇನ್ಕಮ್ ಲಿಮಿಟ್ ತೆಗೆದುಹಾಕಿದ್ರು, ಅದೇ ರೀತಿಯಾಗಲಿ ಕೂಡ ಪ್ರವರ್ಗ ಒಂದರಲ್ಲಿ ಇರ್ತಕ್ಕಂಥ ಎಲ್ಲ ಜಾತಿಗಳಿಗೂ ಕೂಡ ತೆಗೆದುಹಾಕಿತ್ತು, ಇನ್ಕಮ್ ಲಿಮಿಟ್ ಇರಲಿಲ್ಲ. ಇತ್ತೀಚೆಗೆ 2012-13ರಲ್ಲಿ ಕೂಡ ಆ ಪ್ರವರ್ಗ ಒಂದಕ್ಕೆ 2.5 ಲಕ್ಷ ಮಿತಿಯನ್ನು, ಇನ್ಕಮ್ ಮಿತಿಯನ್ನು ಹಾಕಿದ್ದಾರೆ. ದಯಮಾಡಿ ಅದು ತೆಗೆದ್ರೆ ತುಂಬ ಜನಕ್ಕೆ ಅನುಕೂಲ ಆಗ್ತದೆ. ದಯಮಾಡಿ ಸರ್ಕಾರವನ್ನು ಪರಿಗಣನೆ ಮಾಡಬೇಕು ಅಂತೇಳಿ ಮಾನ್ಯ ಸಚಿವರಲ್ಲಿ ಮಾಡ್ಕೊಳ್ತೇನೆ.
ರವಿಕುಮಾರ್,
ಸಭಾಪತಿಗಳೇ, ನಮ್ಮ ಸಾಬಣ್ಣ ತಳವಾರ್ ಅವರಿಗೆ ಅಭಿನಂದಿಸ್ತೇನೆ. ಈ ಅತ್ಯಂತ ಹಿಂದುಳಿದ ಜಾತಿಗಳು ಮತ್ತೆ ಈ ಟ್ರೈಬಲ್ಸ್ ಅಲ್ಲ, ಅಲೆಮಾರಿಗಳು, ಅಲೆಮಾಲಿಗಳು. ದ್ವಾರಕನಾಥ್ ಅವರ ರಿಪೋರ್ಟ್ ಇದೆ, OBC commission, ಹಿಂದುಳಿದ ವರ್ಗಗಳ ಕಮಿಷನ್. ಆ ವರದಿಯನ್ನು ನೋಡಿದಾಗ ಆ ವರದಿ ಪ್ರಕಾರ ಸುಮಾರು 80ಕ್ಕಿಂತ ಹೆಚ್ಚು ಸಣ್ಣ ಸಣ್ಣ ಕಮ್ಯುನಿಟಿಗಳಿಗೆ, ಅತ್ಯಂತ ಹಿಂದುಳಿದಿರ್ತಕ್ಕಂಥ ಕಮ್ಯುನಿಟಿಗಳಿಗೆ ಡಿ ದರ್ಜೆಯ ನೌಕರಿ ಕೂಡ ಸಿಕ್ಕಿಲ್ಲ. ಸರ್ಕಾರಿ ಕೆಲಸ ಯಾವ್ದು ಎಲ್ಲೂ ಗೊತ್ತೇ ಇಲ್ಲ, ಅಷ್ಟು ಗುರುತಿಸೇ ಇಲ್ಲ. ಆ ರೀತಿ ಆ ರಿಪೋರ್ಟಲ್ಲಿದೆ ಒಂದು. ಎರಡನೇದು, ಇವಾಗೆ ಈ ಪುರಸಭೆ, ಪಟ್ಟಣ ಪಂಚಾಯತು ಮತ್ತು ಆಮೇಲೆ ನಗರಸಭೆಗಳಲ್ಲಿ ರಿಸರ್ವೇಶನ್ ಬಂದಿದೆ. ಬೆಂಗಳೂರು ಮಹಾನಗರ ಪಾಲಿಕೆಗೆ OBC reservation ಇದೆ. ಆದರೆ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಮತ್ತೆ ಪುರಸಭೆ, ಪಟ್ಟಣ ಪಂಚಾಯತ್ಗಳಲ್ಲಿ ರಿಸರ್ವೇಶನ್ನು ಈ ಮೇಲಿರುವಂಥ ಕೆಲವೊಂದು 16 ಕಮ್ಯುನಿಟಿ ಅಂತ ಹೇಳಿದ್ರಲ್ಲ, 16 ಕಮ್ಯುನಿಟಿಗಳು ಬೇಡ, ಅದರಲ್ಲೊಂದು 4-5 ಕಮ್ಯುನಿಟಿ ಬಿಟ್ಟು ಯಾರು ಅಧ್ಯಕ್ಷರಾಗಿದ್ದಾರೆ?
ಏನಾಗ್ಬೇಕು ಹೇಳಿ.
ಅದಕ್ಕೆ ನಾನೇನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಮ್ಮ ಇಲಾಖೆ ಈ ತರದ ಸೂಕ್ಷ್ಮಗಳನ್ನ ಗಮನಿಸಬೇಕು ಅನ್ನುವಂಥದ್ದನ್ನು ನಾನು ಹೇಳ್ತೇನೆ. ಸಾಮಾಜಿಕ ನ್ಯಾಯ ಇವತ್ತು ಭಾಷಣದ ಸರಕಾಗಿದೆ, ಧ್ವನಿ ಇದ್ದರ ಸೊತ್ತಾಗ್ಬಿಟ್ಟಿದೆ ಸಾಮಾಜಿಕ ನ್ಯಾಯ ಅಂತಕ್ಕಂಥದ್ದು. ಅದಕ್ಕೆ economically backward, socially backward, religiously backward, ಏನು even employment in the educationally backward. ನೀವು ಒಂದು, ನಾನು ಹೇಳ್ತಾ ಇದ್ದೀನಿ ಈ ಕುರಿತಂತೆ ನಾನು ಜಾಸ್ತಿ ಸಮಯ ತೆಗೆದುಕೊಳ್ಳೋದಿಲ್ಲ. ಹಿಂದುಳಿದ ವರ್ಗಗಳ ಬಗ್ಗೆ, ಸೋಷಿಯಲ್ ಬ್ಯಾಕ್ವರ್ಡ್ನೆಸ್ ಬಗ್ಗೆ, ಎಕನಾಮಿಕಲಿ ಬ್ಯಾಕ್ವರ್ಡ್ನೆಸ್ ಬಗ್ಗೆ ನಮ್ಮ ಮುಖ್ಯಮಂತ್ರಿಗಳು ಬಹಳ ಅವೇರ್ ಇದ್ದಾರೆ, ನಾನು ಒಪ್ಕೊಳ್ತೀನಿ. ಹೊರಡಿಸಿ ಒಂದು ಶ್ವೇತಪತ್ರ.
ನಮ್ಮ ಸಾಬಣ್ಣ ತಳವಾರ ಅವರು ಎತ್ತಿರ್ತಕ್ಕಂಥ ವಿಷಯದ ಬಗ್ಗೆ ಹೊರಡಿಸಿ ಒಂದು ಶ್ವೇತಪತ್ರ. ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಸಮುದಾಯಗಳಿಗೆ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರಿ ಉದ್ಯೋಗ ಸಿಕ್ಕಿಲ್ಲ ಹೊರಡಿಸಿ. ಎಷ್ಟು ಈ ರೀತಿ ಒಂದು ಹಂಗಾದ್ರೆ ಇಷ್ಟುವರೆಗೆ ಕಮಿಷನ್ಗಳಾಗೋಗಿದೆಯಲ್ಲ, ಏನ ಆ ಕಮಿಷನ್ ರಿಪೋರ್ಟ್ಗಳು ಏನು ಪ್ರಿಂಟ್ ಮಾಡೋದು, ಧೂಳು ತಿನ್ನಕ್ಕಿಡೋದು, ಹಿಂಗ್ ಇದ ರಿಪೋರ್ಟ್, ಇದ ಇಂಪ್ಲಿಮೆಂಟೇಷನ್, ಇದ ಎಕ್ಸಿಕ್ಯೂಷನ್, ಎಲ್ಲಿದೆ ಸಾಮಾಜಿಕ ನ್ಯಾಯ? ಆದ್ರಿಂದ ಸಭಾಪತಿಗಳೇ, ಈ ವಿಷಯದ ಕುರಿತಂತೆ ಈ ರಿಪೋರ್ಟ್ಗಳೆಲ್ಲವೂ ಕೂಡ ಧೂಳು ತಿಂತ ಇದ್ದಾವೆ. ನಾನು ಹೇಳ್ತೇನೆ, ಸಾಮಾಜಿಕ ನ್ಯಾಯ ಅಂತಕ್ಕಂಥದ್ದು ಕೆಲವರಿಗೆ ಉಳ್ಳವರಿಗೆ ಭಾಷಣದ ಸರಕಾಗಿ ಎಲ್ಲಿ ಬಹಳ ಹಿಂದುಳಿದಿದ್ರು ಅವ್ರು ಇನ್ನೂ ಹಿಂದುಳಿತಾ ಇದ್ದಾರೆ, ಯಾರು ಮುಂದುವರಿದಾರೆ ಇನ್ನೂ ಮುಂದುವರಿತಾ ಇದ್ದಾರೆ.
ಆಯ್ತು.
ಆದ್ರಿಂದ ಈ ವಿಷಯದ ಬಗ್ಗೆ ಚರ್ಚೆ ಆಗಬೇಕು, ಸರ್ಕಾರ ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಬಯಸ್ತೇನೆ.
ನಾಗರಾಜ್ ಶಾರ್ಟ್ ಆಗಿ ಲಾಸ್ಟ್.
ರವಿಕುಮಾರ್ ಮಾತಾಡಿದರೆ ಮತ್ತು ಹರಿಪ್ರಸಾದ್ ಸಾಹೇಬರು ಎಲ್ಲರೂ ಮಾತಾಡೋದಕ್ಕೆ ನಾನು ಕೂಡ ಸಹಮತ ವ್ಯಕ್ತಪಡಿಸ್ತಾ, ಪ್ರವರ್ಗ ಕ್ಯಾಟಗರಿ 1ಲ್ಲಿರ್ತಕ್ಕಂಥ 95 ಜಾತಿಗಳಿಗೆ ಮಾತ್ರ, ಅದರಲ್ಲಿ ಇನ್ನೊಂದು ಗಮನ ನೋಡಬೇಕಾಗ್ತದೆ. ಉಪಜಾತಿಗಳಾಗಿರ್ತಕ್ಕಂಥ 376 ಉಪಜಾತಿಗಳಿರ್ತಕ್ಕಂಥದ್ದು, ಅದರಲ್ಲಿ 46 ಅಲೆಮಾರಿಗಳು ಮತ್ತು ಅಲೆಮಾರಿಗಳಿರ್ತಕ್ಕಂಥದ್ದು. ಅವರ ಸ್ಥಿತಿ ಹೇಗಿದೆ ಅಂತಂದರೆ, they are the most backward ಅಂತಂದರೆ, SC ST ಕಾಲೋನಿಯಲ್ಲಿರ್ತಕ್ಕಂಥ ಜನಗಳಿಗೆ ನಾವು ಹೇಗೆ ನಾವು ಅವ್ರಿಗೆ ಸಂವಿಧಾನದಲ್ಲಿ ಬದ್ಧವಾಗಿರ್ತಕ್ಕಂಥ ರಕ್ಷಣೆಯನ್ನು ಕೊಟ್ಟಿದ್ದೇವೋ ಅದಕ್ಕೆ ಅವರು ಅರ್ಹತೆ ಇರ್ತಕ್ಕಂಥ ವ್ಯಕ್ತಿಗಳು ಅಂತ ಹೇಳ್ತಾ ಇದ್ದೀನಿ. ಇದೇ ನಮ್ಮ ಧಾರವಾಡ ಹತ್ರ ಹೋದಾಗ ಅಲ್ಲಿ ನೋಡಬೇಕು, ಪೌರ ಕಾರ್ಮಿಕರ ಕೆಲಸ ಮಾಡ್ತಕ್ಕಂಥದ್ದೆಲ್ಲ ನಮ್ಮ ಹಣಬರ ಸಮಾಜ, ಗೊಲ್ಲರ ಸಮಾಜ ಎಲ್ಲ ಆಗಿರ್ತಕ್ಕಂಥವ್ರು, ಬಹಳ ವಸತಿ ಸೌಲಭ್ಯಗಳಿದ್ದೀರಾ, ಮೂಲಭೂತ ಸೌಲಭ್ಯಗಳಿದ್ದೀರಾ, ಅತಿ ಹಿಂದುಳಿದ ವರ್ಗಗಳಾಗಿರ್ತಕ್ಕಂಥವ್ರು.
ಸರಿ ಇದೆ.
ಆ ಕಾಡುಗೊಲ್ಲ ಸಮುದಾಯ ಅಂತ ನೋಡಿರ್ತೀವಿ, ಅವ್ರನ್ನ ಈಗ ಕ್ಯಾಟಗರಿ 1ಗೆ ಸೇರಿಸಿರ್ತೀವಿ, ಅವ್ರನ್ನ ಅಲೆಮಾರಿ ಸಮುದಾಯ ತಂದಿಲ್ಲ ಅಂತಕ್ಕಂಥದ್ದು ಕೂಡ ನನ್ನ ಬೇಡಿಕೆ ಆಗಿದೆ. ಹಾಗಾಗಿ ನಾನು ಹೇಳ್ತಾ ಇರ್ತಕ್ಕಂಥದ್ದು, ಇಷ್ಟೊಂದು ದೊಡ್ಡ ಸಮುದಾಯಗಳಿರ್ತಕ್ಕಂಥ ಜಾಗದಲ್ಲಿ ರವಿಕುಮಾರ್ ಹೇಳಿದಂಥದ್ದು ಶ್ವೇತಪತ್ರ ಹೊರಡಿಸೋ ಜೊತೆಗೆ ಇದು ಮೀಸಲಾತಿನ ವಿಮರ್ಶೆ ಮಾಡೋ ಸಂದರ್ಭದಲ್ಲಿ ಮರುಪರಿಶೀಲನೆ ಮಾಡೋ ಸಂದರ್ಭವಾಗಿ ಯಾವಾಗ 50% ಮಾತ್ರ ಮೀರಬಾರ್ದು ಅಂತ ಹೇಳ್ತಾರೆ. ಆದರೆ ಕೇಂದ್ರ ಸರ್ಕಾರದಲ್ಲಿ 3% ಕಮ್ಯುನಿಟಿಗಳನ್ನ ಕನ್ಸಿಡರ್ ಮಾಡಿ 10% EWS ಅಂತ ಮಾಡಿರ್ತಕ್ಕಂಥದ್ದನ್ನ ನಾವು ಗಮನಿಸಬೇಕಾಗ್ತದೆ. ಕೇಂದ್ರ ಸರ್ಕಾರ 10% ಕೊಟ್ಟರ ಸಂದರ್ಭದಲ್ಲಿ 50% ಮೀರಿ ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ ತಂದು ಅದನ್ನು ತಂದಿರ್ತಕ್ಕಂಥದ್ದನ್ನ ನಾವು ಯಾರು ವಿರೋಧ ಮಾಡಲಿಲ್ಲ. ಹಾಗಾಗಿ ಇದರಲ್ಲೂ ಕೂಡ ಕೇಂದ್ರ ಸರ್ಕಾರ ಖಂಡಿತವಾಗ್ಲೂ ಕೂಡ ಗಮನ ಹರಿಸಬೇಕಾಗ್ತದೆ. ಇಂಥ ವಿಚಾರಗಳಲ್ಲಿ ಕೇವಲ ಕರ್ನಾಟಕ ಕೂಡ ಇಡೀ ದೇಶದಲ್ಲಿ ಅತಿ ಹಿಂದುಳಿದ ವರ್ಗಗಳಾಗಿರ್ತಕ್ಕಂತಹ ಕ್ಯಾಟಗರಿ 1ಲ್ಲಿರ್ತಕ್ಕಂಥ ಕಮ್ಯುನಿಟಿಗಳಿಗೆ ಮೀಸಲಾತಿನ ಕೇವಲ 7% ಅಲ್ಲ, ಮಿನಿಮಮ್ 10% ಮಾಡಬೇಕು ಅಂತಕ್ಕಂಥದ್ದನ್ನ ನಾವು ಕೇಳ್ತಾ ಇರ್ತೀವಿ. ಯಾಕೆ ಅಂತಂದರೆ 2012ರ ಮುಂಚೆ ಯಡಿಯೂರಪ್ಪನವರ ಅಧಿಕಾರದಲ್ಲಿ ಬಂದ ಸಂದರ್ಭದಲ್ಲಿ SC ST fees ಕೊಡ್ತಾ ಇದ್ರು, ರಿಎಂಬರ್ಸ್ಮೆಂಟ್ ಕೊಡ್ತಾ ಇದ್ರು ಈ ಕ್ಯಾಟಗರಿ 1ನಲ್ಲಿರೋರಿಗೆ. ಅದನ್ನ ಕಿತ್ತಾಗಿರ್ತಕ್ಕಂಥ ದೊಡ್ಡ ದುರಂತ ಆಗಿರೋದ್ರಿಂದ ಅದನ್ನ ಕರೆಕ್ಷನ್ ಮಾಡಬೇಕು ಅನ್ನೋ ಕೇಳ್ತೀವಿ, ರೀಇನ್ಸ್ಟೇಟ್ ಮಾಡಬೇಕಾಗ್ತದೆ.
ಸನ್ಮಾನ್ಯ ಸಭಾಪತಿಗಳೇ, ಅವರು ವಿಷಯಾಂತರ ಮಾಡ್ತಾ ಇದ್ದಾರೆ. ಸನ್ಮಾನ್ಯ ಸಭಾಪತಿಗಳೇ,
ಕೂಡಿ ಕೂಡಿ.
SC ST ಅವ್ರಿಗೆ ಏನು ಕೊಡ್ತಾ ಇದ್ದಾರೆ?
ನಾಗರಾಜ್ ನಾಗರಾಜ್ ನಾಗರಾಜ್
ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್, ಒಂದೇ ಸೆಕೆಂಡು
ಇಲ್ಲ ತಾವು
ನಾಗರಾಜ್ ಬೇಡ, ನೀವು
ಒಂದ್ ಸೆಕೆಂಡ್ ತಗೊಳ್ತೀನಿ ಸರ್, not
ತಪ್ಪು ಸಂದೇಶ ಕೊಡ್ತಾ ಇದ್ದೀರಾ.
ಅಡ್ಡ ಹೋದ್ರಿ.
ಮಾಡಿ ಒಂದ್ ಸೆಕೆಂಡ್ ಸರ್, ನಮ್ಗೆ ಬಹಳ ಧನ್ಯವಾದ ಹೇಳ್ತೀನಿ. ಒಂದೇ ಒಂದು ಸೆಕೆಂಡ್ ತಗೊಳ್ತೀನಿ ಸರ್,
ಇಲ್ಲ, ಹಾಗೆ ಹೋಗ್ಬಾರ್ದು,
ಒಂದು ನಿಮಿಷ
ಒಂದೇ
ವಿಷಯಾಂತರ ಆಗಬಾರ್ದು.
ಸಾಬಣ್ಣ, ಅವ್ರ ವಿಷಯ
ಒಂದು ನಿಮಿಷ. This
ಯಾಕಂದ್ರೆ
ಡೈವರ್ಟ್ ಆಗತ್ತಿ.
is not the way.
ಅವಕಾಶ ಸಿಗದೆ ನಮಗೆ ಬಹಳ ಅಪರೂಪ.
No, ನಾನೇನು ಹೇಳ್ತಾ ಅಂದ್ರೆ SC ಯಡಿಯೂರಪ್ಪನವರು ಅಧಿಕಾರಕ್ಕೆ ಬರಕ್ ಮುಂಚೆ
ಏ Nagaraj,
ಕೇಂದ್ರ ಸರ್ಕಾರ ಏನು ಸಂಬಂಧಪಡ್ತಾ ಇದು
2012ರಲ್ಲಿ ಯಾವ SC STಗೆ ಕೊಟ್ಟಂತಹ ಫೀಸಿನ ಸೌಲಭ್ಯಗಳಿತ್ತು ಕ್ಯಾಟಗರಿ 1ಗೆ, ಅದು ಯಾವ ಕಾರಣಕ್ಕೆ ಕಿತ್ತಾಕಿದ್ರು, ಅದು ರೀಇನ್ಸ್ಟಿಟ್ಯೂಟ್ ಮಾಡಬೇಕು ಅನ್ನೋ ವಿಚಾರನ ಕೇಳ್ತೀವಿ. These our right ಅನ್ನೋ ಮಾತನ್ನು ಹೇಳ್ತಾ ಇದ್ದೀನಿ ಇವತ್ತು.
ಸರಿ, ಲಾಸ್ಟ್
ಸ್ವಲ್ಪ
ಸನ್ಮಾನ್ಯ ಸಭಾಪತಿ, ಒಂದೇ
ಲಾಸ್ಟ್
ನಿಧಾನ, ಸ್ವಲ್ಪ ನಿಧಾನ.
ನಿಮಿಷ.
ಹಾಂ ಕೇಳಿ ಲಾಸ್ಟ್.
ಈಗ ಏನಿದೆ ಅಂದರೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಪಟ್ಟಿಯಲ್ಲಿ ಸೇರಿಸಬೇಕಾದ್ರೆ ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಡ್ತದೆ. ಹಿಂದುಳಿದ ವರ್ಗಗಳ ಜಾತಿ ಪಟ್ಟಿಯನ್ನು ಮಾಡಬೇಕಾಗಿದ್ದು ರಾಜ್ಯ ಸರ್ಕಾರದ್ದು. ಹೀಗಾಗಿ ಬೇರೆ ರಾಜ್ಯಗಳಲ್ಲಿ ಈಗಾಗಲೇ ಮಾಡಲಾಗಿದೆ. ಮತ್ತು ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಿಂದುಳಿದ ವರ್ಗಗಳ ನಾಯಕರಂತೆ ಪ್ರಸಿದ್ಧಿ ಪಡೆದಿದ್ದಾರೆ.
ಸರಿ ಇದೆ.
ಹಾಗಾಗಿ ಅವರು ಹಿಂದುಳಿದ ನಾಯಕರಿಗೆ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಹಿಂದುಳಿದ ನಾಯಕರು ಮತ್ತು ಬೇರೆ ಸಮುದಾಯದವರು ಅತ್ಯಂತ ಹಿಂದುಳಿದ ವರ್ಗದ ನಾಯಕರಿಗೆ ಜಾತಿಗಳಿಗೆ ನ್ಯಾಯ ಒದಗಿಸ್ಕೊಡ್ರಿ ಅಂತ ಅಷ್ಟೇ ಕೇಳ್ತಾ ಇದ್ದೀನಿ, ಬೇರೆ ಏನಿಲ್ಲ.
ರೈಟ್,
ನೀವು 7% ಕೊಡ್ರಿ, ಏನೂ ಆಗೋದಿಲ್ಲ. You go to the schedule 9 ಮಾಡಿ, ಮನಸ್ಸಿದ್ರೆ ಮಾರ್ಗ ಇದೆ. ಬೇರೆಯವ್ರಿಗೆ ನಾವು ಕೊಡೋಕೆ ರೆಡಿ ಇದ್ದೀವಿ, ಅತ್ಯಂತ ಹಿಂದುಳಿದವ್ರಿಗೆ ಕೊಡೋಕೆ ಏನು ತೊಂದರೆ ಇದೆ ನಮಗೆ? ನಾವಿನ್ನೂ ಕಣ್ಣೇ ತೆರೆದಿಲ್ಲ, 75 ವರ್ಷ ಆಯಿತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟು 75 ವರ್ಷ ಆಯಿತು. ನಾವು ಯಾವಾಗ ಕಣ್ಣು ತೆಗೆಯೋದು? ನಾವು ಹಿಂಗೆ ಇರೋಣ? ಸೊ ದಯವಿಟ್ಟು ನೀವು ತಮ್ಮ ಮೂಲಕ ಆಗ್ರಹ ಪಡಿಸ್ತೇನೆ, 7% ಕೊಡಿ.
ಸಚಿವರು
ಮತ್ತು ಮುಖ್ಯಮಂತ್ರಿಗಳು ಇದರಲ್ಲಿ ಆಸಕ್ತಿ ಹೋಗಬೇಕು, ತಾವೆಲ್ಲರೂ ಅದಕ್ಕೆ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಹಾಕ್ಬೇಕಂತ ನಾನು ಕೇಳ್ತೀನಿ ಅಷ್ಟೇ, ಮತ್ತೇನಿಲ್ಲ.
ಸಚಿವರು ಎಲ್ಲರಿಗೂ ಉತ್ತರ ಹೇಳ್ಬಿಡು ಒಮ್ಮೆ ಎಲ್ಲರಿಗೂ.
ಮಾನ್ಯ ಸಭಾಪತಿಗಳೇ, ಎಸ್ ಸಾಬಣ್ಣವರು, ಕೃಷ್ಣಪ್ಪವರು ಮತ್ತು ಹಿರಿಯರಾದಂಥ ಹರಿಪ್ರಸಾದ್ ಸಾಹೇಬರು, ರವಿಕುಮಾರ್ ಅವರು, ನಾಗರಾಜ್ ಅವರು ಎಲ್ಲರೂ ಒಳ್ಳೆಯ ಸಲಹೆಗಳನ್ನು ಕೊಟ್ಟಿದ್ದಾರೆ. ಆದರೆ ಅವ್ರು ಹೇಳಿದ ರೀತಿಯೊಳಗೆ ಈ ರಾಜ್ಯದ ಮುಖ್ಯಮಂತ್ರಿಗಳು ವಿಶೇಷವಾಗಿ ಹಿಂದುಳಿದ ವರ್ಗದ ಬಗ್ಗೆ ವಿಶೇಷ ಕಾಳಜಿಯನ್ನು ವಹಿಸುವಂಥವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಾರೆ. ಈಗಾಗಲೇ ಅವರ ಅವಧಿಯೊಳಗನೆ ಹಿಂದೆ ಕಾಂತರಾಜ್ ವರದಿಯನ್ನು ಮಾಡಬೇಕು ಅಂತ ಮೋಸ್ಟ್ ಬ್ಯಾಕ್ವರ್ಡ್ ಕನಿಷ್ಠ 56 ಇರುವಂಥ ಕಾಲಮ್ಗಳನ್ನು ಮಾಡಿ ಅದನ್ನು ರೆಡಿಯಾಗಿದೆ. ಅದು ರೆಡಿ ಆದಮೇಲೆ ಅವರ ಅವಧಿ ಒಳಗನೆ ತಗೋಬೇಕಾಗಿತ್ತು. ಅವ್ರ ಅವಧಿ ಒಳಗೆ ಅದು ಕಾಂತರಾಜ್ ವರದಿಯವರು ಸಲ್ಲಿಸಲಿಲ್ಲ ವರದಿಯನ್ನು. ಅದಾದ್ಮೇಲೆ.